ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ.
ಇದೊಂದು ಟಾಟಾ ಜಿಪ್ ಕಳಿಸ್ಕೊಡಿದ್ರಲ್ಲ?
ಹಾಂ, ಹೇಳಿ ಸರ್.
ಮಾಡಲ್ ಎಷ್ಟಿದು?
2013 ಎಂಡು.
13 ಎಂಡಿಂಗಾ?
26, ಹಾಂ, 26 ಡಿಸೆಂಬರ್.
ಓನರ್ ಎಷ್ಟಾಗಿದ್ರು?
ಓನರ್ ಮೂರು ಆಗಿದಾವೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇಲ್ಲ, ಡ್ಯೂ ಇದೆ, ಎಲ್ಲ ರನ್ನಿಂಗ್ ಮಾಡಿ ಕೊಡ್ತೀವಿ. ಇಲ್ಲ ಅವರೇ ಮಾಡ್ಕೋತೀವಿ ಅಂದ್ರೂ ನಡೀತೆ.
ಫ್ರೆಶ್ ಮಾಡಿಸ್ಕೊಡ್ತೀರಾ?
ಹ್ಞೂ.
ಲೋನ್ ಏನಿಲ್ಲ ಅಲ್ಲ ಗಾಡಿ ಮೇಲೆ?
ಇಲ್ಲ, ಲೋನ್ ಅದು ಏನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ರನ್ನಿಂಗು 25,000.
25,000 ಅಷ್ಟೇನಾ?
ಹಾಂ, ಅಷ್ಟೇ ಆಗಿದೆ ಸರ್.
2013 ಮಾಡಲು?
ಹಾಂ, 13 ಮಾಡಲು.
25,000 ಅಷ್ಟೇ ಹೊಡಿರೋದು ಜಿಪ್ಪು?
25,000 ಅಷ್ಟೇ ಹೊಡಿದ ಸರ್.
ಮೀಟರ್ ಆಫ್ ಆಗಿದೆ ಏನು?
ಮೀಟ್ರ್ ಆಫ್ ಇದೆಯಾ ಅಂದರೆ ಇದು ಲಾಕ್ಡೌನಲ್ಲಿ ಗಾಡಿ ತರಿಬಿದ್ದು, ಗಾಡಿ ಇವಾಗ ಸ್ಟಾರ್ಟ್ ಮಾಡಿದ್ದು.
ಹಾಂ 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 ಟೈರ್ಗಳು?
ನಾಳೆ ನಾಲ್ಕು ಟೈರ್ ಹಚ್ಚಿ ಹೊಸ ಅದಾವೆ ಸರ್.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಹಾಕ್ಸಿದ್ರಾ?
ಹಾಂ, ಹಾಕ್ಸಿದ್ದೀನಿ ಸರ್, ನಾನು ಹಾಕ್ಸಿದ್ದೀನಿ.
ಹಾಕ್ಸಿದ್ದೀರಾ?
ಹ್ಞೂ.
ಓಕೆ ಓಕೆ ಎಷ್ಟು ಕೊಡ್ತದೆ ಮೈಲೇಜ್ ಇದು?
ಒಂದು 22ದಿಂದ 25 ಕೊಡ್ಬೋದು.
22ರಿಂದ 25.
ಹ್ಞೂ.
ಓಕೆ ಓಕೆ ಇದು ರೀಪೇಂಟ್ ಆಗಿದೆ ಅಲ್ಲ ಗಾಡಿ?
ಹಾಂ, ರೀಪೇಂಟ್ ಆಗಿದೆ ಸರ್.
ರೀಪೇಂಟ್, ಆಕ್ಸಿಡೆಂಟ್ ಏನಾಗಿಲ್ಲ?
ಆಕ್ಸಿಡೆಂಟ್ ಏನಿಲ್ಲ, ರೀಪೇಂಟು ಒಂದು ಬಾಡಿ ಕೆಲಸ ಮಾಡಿಸಿದೆ. ಗಾಡಿ ಸ್ವಲ್ಪ ಆ ಕಡೆ ಈ ಕಡೆ ತುಕ್ಕು ಹಿಡಿಯುತ್ತಲ್ಲ, ಅದಕ್ಕೆ
ಹ್ಞೂ ಹ್ಞೂ ಹ್ಞೂ
ಬಾಡಿ ಕೆಲಸ ಮಾಡಿಸಿದೆ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಇದು ಹುಕ್ಕೇರಿ ತಾಲೂಕು ಸರ್. ಹುಕ್ಕೇರಿ.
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 ಜಿಲ್ಲೆ ಯಾವುದು?
ಬೆಳಗಾವಿ.
ಬೆಳಗಾವಿ ಜಿಲ್ಲೆನಾ?
ಹ್ಞೂ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
1,20,000, ಇನ್ಸೂರೆನ್ಸ್ ಪಾಸಿಂಗ್ ಮಾಡಿ ಕೊಡಬೇಕು.
1,20,000.
ಹಾಂ.
ಇನ್ಸೂರೆನ್ಸ್ ಪಾಸಿಂಗ್ ಮಾಡಿಸ್ಕೊಡ್ತೀರಾ?
ಹಾಂ, ಇಲ್ಲ ಅಂದರೆ ಒಂದು 20,000 ಕಮ್ಮಿ ಮಾಡ್ತೀನಿ.
1 ಲಕ್ಷನಾ?
1 ಲಕ್ಷ, ಇನ್ಸೂರೆನ್ಸ್ ಪಾಸಿಂಗ್ ಅವರೇ ಮಾಡಿಸ್ಕೊತೀವಿ ಅಂದರೆ 1 ಲಕ್ಷ.
ಹಾಂ, ಅವರೇ ಮಾಡಿಸೋದು 1 ಲಕ್ಷ.
ಓಕೆ.
ಏನು ಬಿಡಂಗೆ ಕೊಡಿದ್ರೆ 1 ಲಕ್ಷನಾ?
ಹಾಂ, ಏನೋ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು ಮುಂದೆ ಬಂದರೆ.
13 ಮಾಡಲಲ್ವ ಇದು? 13, 14.
ಹಾಂ, 13 ಮಾಡಲ್. ಹಾಂ, 13 ಮಾಡಲ್.
ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ನೋಡಿ, ಇನ್ಸೂರೆನ್ಸ್ ಪಾಸಿಂಗ್ ಅವ್ರು ಮಾಡ್ಕೋತಿದ್ರೆ 1 ಲಕ್ಷ ಹೆಚ್ಚು ಕಮ್ಮಿ ಕೊಡ್ಬೋದು.
ಒಂದು ಸ್ವಲ್ಪ ನೆಗೋಷಿಯಬಲ್.
ಹ್ಞೂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಮಾಡಿ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, okay.
Thank you.